ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ನಾವಿವತ್ತು ಕಟೀಲಿಗೆ ಹೋದ್ವಿ. ಕಟೀಲಿಗೆ ಹೋಗಿದ್ದು ನಾನು ನನ್ನ ಮಗಳು ಮಾತ್ರ. ದಿಢೀರಂತ ಹೋಗಬೇಕು ಅಂತ ಅನ್ನಿಸಿ ಹೊರಟ್ವಿ. ಕಟೀಲಿಗೆ ಹೋಗಿ ಮಂಗಳೂರಿಗೆ ಹೋಗೋದಿತ್ತು. ಹಾಗಾಗಿ ನೋಡಿ ಕಟೀಲು ದೇವಸ್ಥಾನ ಒಳಗಡೆ ದೇವರ ದರ್ಶನ ಮಾಡಿಕೊಂಡು, ಅದು ಸ್ನೇಹಿತರೆ ಡೈರೆಕ್ಟಾಗಿ ಒಳಗಡೆ ಗರ್ಭಗುಡಿಯಿಂದ ಹೊರಗಡೆ ಫೋಟೋ ಇಟ್ಟು ಆ ಥರ ಕೊಡ್ತಾರೆ. ಈ ಹೊಸ ಇದು ನಾನು ನೋಡಿಲ್ಲ. ಇದ್ರ ನಂತರ ಕಟೀಲಿಗೆ ಹೋಗಿ ಸುಮಾರು ಸಮಯ ಆಗಿತ್ತು. ಹಾಗೆ ಹೋಗಿ ಮಂಗಳೂರಿಗೆ ಹೋಗುವ ಹಾದಿಯಲ್ಲಿ ಸಾಗರದಿಂದ ಹೊರಟು ಆಗುಂಬೆ ಘಾಟಿ ಇಳಿಬೇಕಾದ್ರೆ ವಿಡಿಯೋ ಮಾಡಬೇಕು ಅಂದರೆ ಏನೋ ಪರ್ಸ್ನಲ್ ಮಾತಾಡ್ತಾ ವಿಡಿಯೋ ಮಾಡಲೇ ಇಲ್ಲ. ಅದು ವೆದರೆಲ್ಲ ವಾತಾವರಣ ಚೇಂಜ್ ಆಗಿದ್ದ ತಕ್ಷಣವೇ ಏನೆಲ್ಲೋ ಆಗಿಬಿಡ್ತು, ವಿಡಿಯೋನೂ ಮಾಡೋಕ್ಕಾಗಲಿಲ್ಲ, ಏನೂ ಇಲ್ಲ. ಹಾಗಾಗಿ ದಿಢೀರಂತ ನೆನಪಾಗಿ ಈ ವಿಡಿಯೋ ಪಿಕ್ಕನ್ನು ತೆಗೆದಿದ್ದನ್ನು ನಿಮ್ಮಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲೆಲ್ಲಿ ಹೋದ್ರೂ ಅಲ್ಲಲ್ಲಿ ತೆಗಿಲಿಕ್ಕೆ ನೋಡಿ ಉಳಿಲಿಕ್ಕೆಲ್ಲ ತುಂಬ ಚೆನ್ನಾಗಿದೆ ಜಾಗ. ನಾನು ನನ್ನ ಮಗಳು ಇಬ್ಬರೇ ಹೋಗಿರೋದ್ರಿಂದ ಒಮಿನಿಲಿ, ಇವಳೇ ಡ್ರೈವರು, ಎಷ್ಟೆಲ್ಲ ಹಂಗಾದರೂ ಡ್ರೈವ್ ಮಾಡ್ತಾಳೆ. ಹಾಗಾಗಿ ದಿಢೀರಂತ ಒಂದು ಐಡಿಯಾ ಬಂದು ಇಬ್ಬರೇ ಹೋದ್ವಿ. ದೇವಸ್ಥಾನ ತುಂಬ ಚೆನ್ನಾಗಿದೆ. ಭಾಳ ಸಮಯದ ನಂತರ ಹೋಗಿದ್ದು. ನೀರು ಮಾತ್ರ ಇಲ್ಲ ಕುಬ್ಜಾ ನದಿಯಲ್ಲಿ, ಏನೇನು ನೀರಿಲ್ಲ. ನೀರಿನ ಸಮಸ್ಯೆ ಭಾಳ ಇದೆ ಆ ಕಡೆ. ನೋಡಿ ಗರ್ಭಗುಡಿಯಿಂದ ಡೈರೆಕ್ಟ್ ಅದು ಇದು. ಅಲ್ಲಿಂದ ನಾವು ಸೀದಾ ಮಂಗಳೂರಿಗೆ ಹೊರಟ್ವಿ. ನಮ್ಮ ರಾತ್ರಿಯಲ್ಲಿ ನಮ್ಮ ಸ್ನೇಹಿತೆಯ ಮನೆಯಲ್ಲಿ ಉಳ್ಕೊಂಡು ಬೆಳಿಗ್ಗೆ ಎದ್ದು ಮತ್ತೆ ಮುಂದೆ ಹೋಗಲಿಕ್ಕೆ ತಯಾರಿ ಮಾಡಿಸ್ಕೊಂಡು ನನ್ನ ಮಂಗಳೂರಲ್ಲಿ ನನ್ನ ಸ್ನೇಹಿತೆ ಮನೆಯಲ್ಲಿ ಉಳಿಬೇಕು ಅಂತ ಹೋಗ್ತಾಯಿದ್ದೀವಿ. ಆದರೆ ಅಲ್ಲೂ ಕೂಡ ನಾನು ವೀಡಿಯೋ ತೆಗೆದಿಲ್ಲ, ಎಲ್ಲೂ ವೀಡಿಯೋ ತೆಗಿಯೋಕ್ಕೆ ಆಗಿಲ್ಲ. ನಮ್ಮ ಮಂಗಳೂರಿಗೆ ಹೋಗಿ ನನ್ನ ಸ್ನೇಹಿತೆ ಮನೇಲಿ ಉಳಿದು ಅದೇ ಬೆಳಗ್ಗಿನ ಜಾವ 6 ಗಂಟೆಗೆ ಎದ್ದು ನೋಡಿ ಕುತ್ತಾರಿಗೆ ಬಂದ್ವಿ. ಕುತ್ತಾರಂದರೆ ಕೊರಗಜ್ಜನ ಮೂಲ ಸ್ಥಾನ ಇದು, ದೇವಸ್ಥಾನ, ದೈವಸ್ಥಾನ. ಆದರೆ ಅಲ್ಲಿ ಫೋಟೋ ಗೀಟೋ ಎಲ್ಲ ತೆಗಿಯಂಗಿಲ್ಲ, ಬೋರ್ಡ್ಗಳು ಕಾಣಿಸ್ತವೆ ನೋಡಿ ಅಲ್ಲಿ ಹಾಕಿದ್ದಾರೆ. ಹಾಗಾಗಿ ನಾವು ಅದು ಎದುರುಗಡೆ ಬಂದು ದೂರದಿಂದ ಒಂದು ಫೋಟೋ ಪಿಕ್ ಮಾಡ್ಕೊಂಡ್ವಿ. ವಿಡಿಯೋ ತೆಗಿಯೋ ಮೂಡೇ ಇಲ್ಲ, ಅಷ್ಟೊಂದು ಬಿಸಿ ವಾತಾವರಣ, ಸೆಕೆ. ನಮ್ಗೆ ಈ ಕಡೆ ಇದ್ದು ತಣ್ಣಗಿದ್ದು ಇದ್ದು ಆ ಕಡೆ ಹೋಗಿದ ತಕ್ಷಣವೇ ಬಿಸಿ ವಾತಾವರಣ ಆಗ್ಬಿಡ್ತು. ಸೆಕೆ, ಮೈ ಮೇಲೆ ಬಟ್ಟೆನೇ ಬೇಡ, ನೀರು ಕುಡಿ ಕುಡಿ ಕುಡಿ. ಅಲ್ಲಿಂದ ಮುಂದೆ ನಾವು ಕುತ್ತಾರಿಂದ ಕಾಸರಗೋಡು, ಕೇರಳ ಬಾರ್ಡ್ರು, ಕೇರಳ ಒಳಗಡೆ ಎಂಟ್ರಿ ಹೊಡಿಬೇಕು ನಾವು. ಅಲ್ಲೊಂದು ದೇವಸ್ಥಾನ, ದೈವಸ್ಥಾನಕ್ಕೆ ಹೋಗಲಿಕ್ಕೆ ನಾವು ನಿರ್ಧಾರ ಮಾಡಿದ್ವಿ. ಹಾಗಾಗಿ ಆ ದೈವಸ್ಥಾನಕ್ಕೆ ಹೋಗಲಿಕ್ಕೆ ಮಂಗಳೂರಿಂದ 70 ಕಿಲೋಮೀಟ್ರು ಅದು ನಾನು ತೋರಿಸ್ತೀನಿ. ಆದರೆ ಅದು ಕೂಡ ನಮಗೆ ಇದೇ ಬರಲ್ಲ, ಬಂದಿದೆ ನೋಡಿ, ಇದು ಬಂತು. ಅಲ್ಲಿ ಎಂಥ ಸ್ಪೀಡ್ ಹೊಡಿತಾಳೆ ನಮ್ಮ ಹುಡುಗಿ ಗಾಡಿ. ಅವಳೇ driver, long toughest smooth driver ಮಾತ್ರ. ಮಿನಿಲಿ ಇಬ್ಬರೇ ಇಬ್ಬರು ಬಂದ್ವಿ, ಯಾರೂ ಇಲ್ಲ. ಅದರಲ್ಲ ಜರ್ನಿ ನನಗೆ ಸ್ವಲ್ಪ ಜಾಸ್ತಿ ಆದಂಗೆ ಆಯಿತು ನೋಡಿ. ಇದು ಇಲ್ಲಿ ದೇವಸ್ಥಾನ ಇದೆ ಇಲ್ಲಿ, ಅದೇ ಕಾಸರಗೋಡು ಎಂಟ್ರಿ ಹೊಡೆದು 30 ಕಿಲೋಮೀಟ್ರ್ ಒಳಗಡೆ ಬಂದಿದ್ದೀವಿ, ಕೇರಳದ ಬಾರ್ಡ್ರು. ನೋಡಿ, ಇದು ಕಾನತ್ತೂರು ಶ್ರೀ ನಾಲ್ವರ್ ದೈವಸ್ಥಾನ. ಇದು ಇಳಿಬೇಕಾದ್ರೆ ನಾನು ಸಹ ಫಸ್ಟ್ ಬಂದಿದ್ದು. ಆದರೆ ಇಳಿಬೇಕಾದ್ರೆ 50 ಸುಮಾರು ಹೆಚ್ಚು ಕಡಿಮೆ ಒಂದು 30-40 ಅಡಿ ಅಂತೂ ಕೆಳಗಡೆ ಇಳಿಬೇಕು ರೋಡಿಂದ. ಅದು ನಾನು ವೀಡಿಯೋ ಮಾಡ್ಬೋದಿತ್ತು, ನನಗೆ ಐಡಿಯಾನೇ ಬರಲಿಲ್ಲ. ಎಲ್ಲೋ ನೋಡ್ಕೊಂಡು ಬಿದ್ದುಬಿಡ್ತೀನಿ ಅನ್ನೋ ಒಂದು ಇದರಲ್ಲಿ ಕೋಲು ಹಿಡ್ಕೊಂಡು ಊರ್ಕೊಂಡು ಕೆಳಗಡೆ ಇಳಿದೆ. ಹಾಗಾಗಿ ವಿಡಿಯೋ ತೆಗ್ದಿಲ್ಲ, ಒಳಗಡೆ ಬಂದ ಮೇಲೆ ಇದನ್ನು ತೆಗ್ದಿರೋದು. ಒಳಗಡೆ ಹೋಗ್ತೀವಿ ನೋಡಿ, ಇದೆಲ್ಲ ಹೀಗಿದೆ ಒಳಗಡೆ. ನಾಲ್ವರ್ ದೈವಸ್ಥಾನ ಇದು, ಅಂದರೆ ಪಂಜುರ್ಲಿ, ರಕ್ತೇಶ್ವರಿ, ಆಮೇಲೆ ಹೀಗೆ ನೋಡಿ. ಇದು ಕಾನತ್ತೂರು ಶ್ರೀ ನಾಲ್ವರ್ ದೈವಸ್ಥಾನ. ಇಲ್ಲಿ ನೋಡಿ ದೈವಕ್ಕೆ ನಿವೇದನೆ ಮಾಡೋದು, ಕಾಣಿಕೆ ಕಟ್ಟಿ ಇಲ್ಲಿ ನಿವೇದನೆ ಮಾಡೋದು. ನಮ್ಮ ಹುಡುಗಿ ಏನೋ ಅಂದ್ಕೊಂಡಿದ್ಲು, ಹಾಗಾಗಿ ಮನಸ್ಸಲ್ಲಿ ಇದು ನಿವೇದನೆ ಮಾಡಲಿಕ್ಕೋಸ್ಕರ ಬಂದಿದ್ದು ನಾವು. ನೋಡಿ, ಅಲ್ಲಿ 12:30ಗೆ ಊಟ ಕೂಡ ಹಾಕ್ತಾರೆ, ಊಟ ಕೂಡ ಕೊಡ್ತಾರೆ. ಕುಚ್ಚಲಕ್ಕಿ ಅನ್ನ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಆ ಕಡೆ ತುಂಬ ದೂರ ದೂರದಿಂದ ಬರ್ತಾರೆ. ನೀವು ಕರ್ನಾಟಕದಿಂದ ಎಷ್ಟು ಜನ ಬರ್ತಾರೆ ಗೊತ್ತಿಲ್ಲ, ಬಹಳ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಬಂದು ಅಲ್ಲಿ ಬರ್ತಾರೆ. ಕೇರಳದ ದೈವಸ್ಥಾನ ಇದು. ಅಲ್ಲಿಂದ ನೀವು ಅದು ದರ್ಶನ ಪಡ್ಕೊಂಡು ಸೀದಾ ಬಂದ್ವಿ ವಾಪಸ್ಸು. ವಾಪಸ್ ಬಂದು ಇದು ಪುತ್ತೂರು. ನಾವು ಬರುವ ಹಾದಿ ಎಲ್ಲ ತೆಗೀಲಿಲ್ಲ, ಬರೀ ಮಾತುಕತೆಯೇ ಆಯಿತು. ಇದು ಪುತ್ತೂರಿಗೆ ಬಂದು ದೇವರ ದರ್ಶನ ಮಾಡಿಕೊಂಡು, ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನ ಇದು. ಆ ಮಹಾಲಿಂಗೇಶ್ವರ ದೇವಸ್ಥಾನ ನೋಡಿಕೊಂಡು ಅಲ್ಲೊಬ್ಬರು ನಮಗೆ ಗುರುಗಳಿದ್ದಾರೆ, ಆ ಗುರುಗಳನ್ನ ಮಾತಾಡಿಸ್ಕೊಂಡು ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ದರ್ಶನ ಪಡ್ಕೊಂಡು, ಎಲ್ಲಿ ವೆದರಿಗೆ ಎಲ್ಲಿ ಫೋಟೋ ಎಳೆಯೋ ಮೂಡೇ ಇಲ್ಲ. ಅದು ನಮಗೆ ಎಲ್ಲೆಲ್ಲಿ ನೆನಪಾಗಿ ಎಲ್ಲೆಲ್ಲಿ ಹಿಡೀತೋ ಅದನ್ನೇ ನಾನು ಪಿಕ್ ಮಾಡಿ ಹಾಕಿದ್ದೀನಿ ಅಷ್ಟೆ. ಇವಳೇ ನಮ್ಮ ದೊಡ್ಡ ಮಗಳು, ನಮ್ಮ ಡ್ರೈವರು ಎಲ್ಲ, ಮಗಳು ಮಗ ಡ್ರೈವರು.
ಎಷ್ಟು ದೂರ ಬೇಕಾದ್ರೆ ಹೊಡಿತಾಳೆ. ಇದನ್ನು ಇವಳನ್ನೆಲ್ಲರೂ ನೀವು ನೋಡಿರ್ಬೋದು ಫಿಲ್ಮ್ ಇಂಡಸ್ಟ್ರೀಲಿ. ನೋಡಿದರೆ ನೆನಪು ಮಾಡ್ಕೊಂಡು ನನಗೆ ಹೇಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇವಳ ಹೆಸರು ಅನ್ನು ಗೌಡ, ನನ್ನ ಹೆಸರು ಲತಾ ಗೌಡ. ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಓಕೆ, ಬಾಯ್, ನಮಸ್ತೆ. ಬಂದ ಮೇಲೆ ನನ್ನ ಆರೋಗ್ಯನೇ ಕೆಟ್ಟೋಯ್ತು, ಹಾಗಾಗಿ ವಾಯ್ಸ್ ಹೀಗಿದೆ ಸ್ನೇಹಿತರೆ.